ಇನ್ನು ಮುಡಾ ಅಕ್ರಮವನ್ನು ಖಂಡಿಸಿ bjp ಪಾದಯಾತ್ರೆ ಹಮ್ಮಿಕೊಳ್ತಾ ಇರೋದಕ್ಕೆ ಬಸನಗೌಡ ಪಾಟೀಲ್ yatnal ಸ್ವಪಕ್ಷದ ವಿರುದ್ಧವೇ ಲೇವಡಿ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ಈ ಪಾದಯಾತ್ರೆ ನಡೀತಾ ಇದೆ? ಕಾಂಗ್ರೆಸ್ಗೆ ರಾಜಕೀಯ ಲಾಭ ಕೊಡೋದಕ್ಕೆ ಈ ಪಾದಯಾತ್ರೆಯ? ಸಿದ್ದರಾಮಯ್ಯರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡೋದಕ್ಕೆ ಈ ಹೋರಾಟ. ಈ ಹೋರಾಟದ ಬಗ್ಗೆ ಬಹಿರಂಗ ಪಡಿಸಬೇಕು. ಈ ಪಾದಯಾತ್ರೆಯಲ್ಲಿ ಹೊಂದಾಣಿಕೆ ರಾಜಕಾರಣ ಇದೆ. ಡಿಕೆಶಿ ಉಪಕಾರ ತೀರಿಸೋದಕ್ಕೆ ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅಥಣಿ ತಾಲೂಕಿನಲ್ಲಿ ಬಸನಗೌಡ ಪಾಟೀಲ್ yatnal ಸ್ವಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಈಗ ಈಗ ಮೂಡ ಹೋರಾಟ ಮಾಡ್ತಾ ಇದ್ದಾರೆ ವಿಜೇಂದ್ರ. ಮೂಡ ಹೋರಾಟ ಸಿದ್ದರಾಮಯ್ಯನವ್ರು ಇಳಿಸಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಮಾಡ್ಲಾಕತ್ತಾರ ಅನ್ನೋದು ಬಹಿರಂಗ ಪಡಿಸ್ಬೇಕು. ಡಿ ಕೆ ಶಿವಕುಮಾರ್ ಆದೇಶದಂತೆ ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ದಾನೆ, ಅಂದರೆ ಸಿದ್ದರಾಮಯ್ಯನ ಇಳಿಸ್ಲಿಕ್ಕೆ. ಅದಕ್ಕೆ ಈ ಪಾದಯಾತ್ರೆ ಒಂದು ಹೊಂದಾಣಿಕೆ ರಾಜಕಾರಣ ಇದೆ. ಸಿ ಡಿ ಕೆ ಶಿವಕುಮಾರ ಅವರ ಉಪಕಾರ ತೀರಿಸಲಿಕ್ಕೆ ಇವತ್ತು ವಿಜಯೇಂದ್ರ ಪಾದಯಾತ್ರೆ ಇದೆ.
ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ರದ್ದು ಒಂದು ಕಥೆಯಾದ್ರೆ ramesh jarkiholi ಅವರದ್ದು ಮತ್ತೊಂದು ಕತೆ. ನನಗೆ ಮುಡಾ ಪಾದಯಾತ್ರೆಗಿಂತ ಬಳ್ಳಾರಿ ಪಾದಯಾತ್ರೆ ಬಹಳಷ್ಟು ಮುಖ್ಯ. ವಾಲ್ಮೀಕಿ ನಿಗಮದ ಹಗರಣವೇ ನಮಗೆ ಮುಖ್ಯ. ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಹೊರಗಡೆ ಬರಬೇಕು. ಪರೋಕ್ಷವಾಗಿ ಬಿ ಎಸ್ ವೈ ಹಾಗೂ ಬಿ ವೈ ವಿಜಯೇಂದ್ರ ವಿರುದ್ಧ ಜಾರಕಿಹೊಳಿ ಸಿಡಿಮಿಡಿಗೊಂಡಿದ್ದಾರೆ. ಅಪ್ಪ ಮಕ್ಕಳ ಕಪಿಮುಷ್ಟಿಯಿಂದ bjp ಹೊರಬರಬೇಕು, ಹಾಗಾಗಿ ಹೈಕಮಾಂಡ್ ಬಳ್ಳಾರಿ ಯಾತ್ರೆಗೆ ಅನುಮತಿ ಕೊಡಬೇಕು ಅಂತ ramesh jarkiholi ಮಾತನಾಡಿದ್ದಾರೆ.